ಈಗಿನ ದಿನಗಳಲ್ಲಿ ಆಸ್ತಿ, ನೌಕರಿ ಇಲ್ಲದ ಹುಡುಗರಿಗೆ ಹೆಣ್ಣು ಕೊಡೋದೇ ಇಲ್ಲ. ಆದ್ರೆ ಈ ಊರಿನ ಹುಡುಗರಿಗೆ ಮಾತ್ರ ಹೆಣ್ಣು ಕೊಡೋಕೆ ಕುಡಿಯುವ ನೀರು ಅಡ್ಡಿಯಾಗಿದೆ. ಹಾಗಾಗಿ ಈ ಊರಿನ ಹುಡುಗರಿಗೆ ಯಾರು ಹೆಣ್ಣು ಕೊಡೋದೇ ಇಲ್ಲ. ಮದುವೆಗೆ ಹೆಣ್ಣು ಕೊಡೋದಕ್ಕೂ ಕುಡಿಯುವ ನೀರಿಗೂ ಏನ್ ಸಂಬಂಧ ಅಂತೀರಾ? ಹೇಳ್ತೀವಿ ಕೇಳಿ. ಆ ಒಂದು ಊರಿನಲ್ಲಿ ನೀರೇ ಇಲ್ವಂತೆ. ಅಲ್ಪ ಸ್ವಲ್ಪ ನೀರು ಸಿಕ್ಕಿದ್ರೂ ಅದು ಕುಡಿಯೋದಕ್ಕೆ ಯೋಗ್ಯವಿರೋದಿಲ್ವಂತೆ. ಅದಕ್ಕಾಗಿ ಆ ಗ್ರಾಮದ ಹುಡುಗರಿಗೆ ಹೆಣ್ಣು ಕೊಡೋದಿಲ್ವಂತೆ. ಜೀವನ ಮಾಡೋಕೆ ನೀರು ಎಷ್ಟು ಮುಖ್ಯ ಅನ್ನೋದು ಈ ಪರಿಸ್ಥಿತಿ ನೋಡಿದ್ರೆ ಗೊತ್ತಾಗುತ್ತೆ. ಗುಜರಾತ್ ರಾಜ್ಯದ ವಡೋದರಾ ಜಿಲ್ಲೆಯಲ್ಲಿ ನಂದೇಸರಿ ಎಂಬ ಗ್ರಾಮವಿದೆ. ಆ ಗ್ರಾಮದಲ್ಲಿ ಎಲ್ಲಿಯೂ ಕೂಡ ಶುದ್ಧ ನೀರಿಲ್ವಂತೆ. ನೀರಿಗಾಗಿ ಪರದಾಟವಿದೆ. ಅಂತರ್ಜಲ ಮಟ್ಟ ಸಂಪೂರ್ಣ ಕುಸಿದು ಹೋಗಿದೆ. ಅಪರೂಪಕ್ಕೆ ಎಲ್ಲಿಯಾದ್ರೂ ನೀರು ಸಿಕ್ಕರೆ ಅದು ಕಲುಷಿತವಾಗಿರುತ್ತೆ. ಬಾವಿ, ಬೋರ್ವೆಲ್ಗಳಲ್ಲಿ ಕೆಂಪು ಬಣ್ಣದ ನೀರು ಬರುತ್ತಂತೆ. ಅದಕ್ಕಾಗಿ ದೂರ ದೂರ ಹೋಗಿ ನೀರು ತರುವ ಪರಿಸ್ಥಿತಿ ಇಲ್ಲಿನ ಜನರದ್ದಾಗಿದೆ. ಸಾಕಷ್ಟು ಕಾರ್ಖಾನೆಗಳು ಈ ಊರಿನ ಅಕ್ಕಪಕ್ಕದಲ್ಲಿ ನಿರ್ಮಾಣವಾಗಿವೆ. ಇದರಿಂದ ನೀರಿನ ಮೂಲಗಳು ಮತ್ತಷ್ಟು ಕಲುಷಿತಗೊಂಡಿವೆ. ಅಭಿವೃದ್ಧಿ ಏನೋ ಆಗ್ತಾ ಇದೆ, ಆದ್ರೆ ಪರಿಶುದ್ಧ ನೀರಿನಿಂದ ವಂಚಿತರಾಗಿದ್ದಾರೆ. ಇದರಿಂದಾಗಿ ಈ ಊರಿನ ಹುಡುಗರಿಗೆ ಹುಡುಗಿ ಕೊಡೋಕೆ ಹೆಣ್ಣಿನ ಪೋಷಕರು ಹಿಂದೆ ಮುಂದೆ ನೋಡ್ತಾರಂತೆ.
ನಿಮ್ಮ ಮನೆ ಬಾಗಿಲಿಗೆ ಫುಡ್ ಡೆಲಿವರಿ ಮತ್ತು ಗ್ರೋಸರಿಗಳನ್ನ ತಲುಪಿಸಬೇಕಾ ಅಥವಾ ನಿಮ್ಮ ಮನೆಯಿಂದ ಬೇರೆ ಸ್ಥಳಗಳಿಗೆ ವಸ್ತುಗಳನ್ನ ಕಳುಹಿಸಬೇಕಾ? ಚಿಂತೆ ಬಿಡಿ, ನಿಮಗಾಗಿ ಬಂದಿದೆ ಆಸ್ಕ್ ಲೋಕಲ್ ಡೆಲಿವರಿ ಆಪ್. ಯಾರು ಬೇಕಾದರೂ ಆಪ್ಗೆ ಸೇರ್ಪಡೆಯಾಗಬಹುದು. ಅಂಗಡಿಗಳ ಮಾಲೀಕರು ಆಪ್ಗೆ ಸೇರ್ಪಡೆಯಾಗಿ ನಿಮ್ಮ ಕೆಲಸದ ಒತ್ತಡ ಕಮ್ಮಿ ಮಾಡಿ. ನಿಮ್ಮ ಸಾಮಗ್ರಿಗಳನ್ನು ನಾವು ತಲುಪಿಸುತ್ತೇವೆ. ಆಸ್ಕ್ ಲೋಕಲ್ ಡೆಲಿವರಿ ಆಪ್ ಅನ್ನ ಸದುಪಯೋಗಪಡಿಸಿಕೊಳ್ಳಿ. ಸ್ಟೋರ್ ಮಾಲೀಕರು ಸಪ್ಲೈಯರ್ ಆಪ್ ಮತ್ತು ಸಾರ್ವಜನಿಕರು ಆಸ್ಕ್ ಡೆಲಿವರಿ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ. ಮಹಲಿಂಗಪುರ್, ಮುಧೋಳ ಮತ್ತು ಜಮಖಂಡಿ ಭಾಗದಲ್ಲಿ ಸರ್ವಿಸ್ ಲಭ್ಯ. ನಮ್ಮಲ್ಲಿ ಪಾರ್ಟ್ ಟೈಮ್ ಜಾಬ್ಗಳು ಕೂಡ ಲಭ್ಯವಿದೆ. ಆಸಕ್ತ ಯುವಕರಿಗೆ ಇದೊಂದು ಸದಾವಕಾಶ. Ask local delivery Facebook page ಮತ್ತು ಆಸ್ಕ್ ಲೋಕಲ್ ಡೆಲಿವರಿ ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.